ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಅಲಸಂದೆ ಐತ್ರಿ. ಅದೇನು ಫೋನ್ ಬಂದಷ್ಟೇ ಕಟ್ಟಾಗುತ್ತಲ್ಲ, ಫೋನೇ ಬರಲ್ಲ ನಿಮಗೆ.
ತೊಂದರೆ ಕೊಡ್ತಾರೆ ಅಂತ.
ಎಲ್ಲರೂ
ಒಂದೇ ಸಮಯ ಹೆಚ್ಚು ಕಡೆ ಒಂದು 5 ರೂಪಾಯಿ ಹೆಚ್ಚು. ಗುರುವ ಅರೆ ಪಾಲಿಶ್.
ನೀವು ಇಬ್ರು ಚೀಟಿ ಹಾಕೊಂಡ್ರೆ ಮಧ್ಯದಾಗ ಬರಲ್ಲ.
ಮಗ್ಗು ತಗೊಂಡಾರ ಎಲ್ಲಿ ನಿನ್ನೆ ಅಕ್ಕಿ ತಗೋ ಒಂದು ಇಲ್ಲ ನಮ್ಗೆ. ಮೂರು ಮಂದಿ ಮೂರು ಕೇಳಿ ಅಲ್ಲಿ
ಮಗ್ಗಲ್ಲಿ ನಿನ್ನೆ ಅಕ್ಕಿ ಹಾಕಿದ್ದು.
ಸರ್, ಅವ್ರು ದೇಸಿ ಸೀಟಿನ ಸರ್ ಅವ್ರು. ಯಾವಲ್ಲ ಅಕ್ಕಿ ಹಾಕುವಾಗ ಇಲ್ಲೇ ಹಾಕ್ಯಾರಲ್ಲ ಶರಣು ಸರ ಹಾಕಿ.
ಇಲ್ಲಿ ನೀವೊಂದು ಕೊಟ್ಟಿರ್ಬೇಕು.
ದೊಡ್ಡ.
ರಾಧಿಕಾ, ನೀನು ಅವ್ರ ಕಡೆ ಕೊಟ್ಟು ಇನ್ನೊಬ್ಬ ಕರ್ಕೊಂಬ ಇಲ್ಲ, ಅದು ಬೇಬಿ ಜಾನ್ ಕರ್ಕೊಂಬ.
ಸರ್, ಹೆಂಗ್ ಬಂದ ನೋಡ್ರಿ.
ಇದನ್ನ ಫೋಟೋ ಒಂದೇ ತರ ಇಟ್ಕೋಬೇಕಮ್ಮ. ಅಯ್ಯೋ, ನಿನ್ಗೆ ಗೊತ್ತಿತ್ತು. ಯಾರು ಇವ್ರು ಇಟ್ಕೊಂಡ್ರಲ್ಲ ಅವ್ರು. ಹಾ, ತೋರಿಸ್ತಾರೆ ಅಂತ ನೀನು. ಹಂಗೆ ಒಂದೇ ಲೆವೆಲ್ ಬರ್ಬೇಕು ಎಲ್ಲಾರ್ದು. ಪಾತ್ರ ಬೇಕು. ನಗರಮ್ಮ, ಸ್ವಲ್ಪ ಸ್ವಲ್ಪ ಪ್ರಮಾಣ ಎತ್ತಿ ಎತ್ತಿ ಎತ್ತಿ. ಹಾ, ಹಂಗೆ ಇಟ್ಕೊಳ್ರಿ. ನೀವು ಸ್ವಲ್ಪ ಎತ್ತಮ್ಮ, ಎತ್ತಮ್ಮ. ಈ ಕಡೆ, ಈ ಕಡೆ ನೋಡಿ, ನಗಬೇಕು, ನಗಬೇಕು, ಎಲ್ಲರೂ ನಗಬೇಕು ಸ್ವಲ್ಪ.
ಏ, ನಗದ್ ಬೇಡ, ಸುಮ್ಮನೆ ಅಲ್ಲಿ ಮಾತಾಡ್ಸ್ತೀರ.
ಕೆಂಪಕ್ಕಿ ಜಾಸ್ತಿ ತಿಂದ್ರೆ ಅದೆಲ್ಲ ಡೈರೆಕ್ಟ್ ಕೆಂಪಕ್ಕಿ ಹೋಗ್ತದೆ. ಮತ್ತೆ ಕೆಂಪಾಗ್ತದೆ. ಏನಾಗುತ್ತೆ, ಬಿಳಿ ಆಗುತ್ತೆ. ಕೆಂಪು ಹೋಗೋಕ್ಕೆ ಡೈರೆಕ್ಟ್ ಕೆಂಪು ಹೋಗಲ್ಲ, ಯಾರು ಅವಾಗ ಏನ್ ಮಾಡೋದು? ಕೆಂಪು ಹೋಗೋ ಮುಂಚೆನೆ ಕೆಂಪು ಅದರಿಂದ ಆಮೇಲೆ.
ಇರಿ ಮೇಡಮ್, ಇರಿ ಮೇಡಮ್, ಹಾಗೆ ಒಂದು ನಿಮಿಷ.
ಹತ್ರ.
ಹಂಗೆ ನೋಡಿ.
ಹಾಗೆ ಹತ್ರವಾಗಿ ಮಾತಾಡ್ತೀರಿ.
ವಾ, ಏನೇ ಸಮಾಚಾರ? ಇರ್ಲಿ, ಎಲ್ಲರೂ ಬರ್ಲಿ. ಮೇಡಮ್, ಬನ್ನಿ ಮುಂದೆ. ಹಲೋ, ಹಂಗೆ ನೋಡ್ತೀವಿ. ಹಾ, ನೋಡ್ತಾ ಇರಿ ಮೇಡಮ್, ಈಗ ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ.
ಮೇಡಮ್, ಹತ್ರ ಹೋಗಿ. ಇಲ್ಲ, ಪೂರ್ತಿ ಹತ್ರ ಹೋಗಿ ನೀವು. ಈಗ ಹತ್ರ ಬನ್ನಿ, ಚೆನ್ನಾಗಿ ಬರುತ್ತೆ ಫೋಟೋ.
ವೆಸ್ಟ್ ಬೆಂಗಾಲ್ ರೈಸ್ ವೆರೈಟಿ ತುಂಬಾ ಸಣ್ಣ, ತುಂಬಾ ಸಣ್ಣ, ಸಣ್ಣ ಅತಿ ಸಣ್ಣ ಕೆಂಪು ರೈಸ್.
ಇಟ್ಕೊಳ್ರ ಮೇಲೆ ಸ್ವಲ್ಪ ಗುಡ್ಡ ಅಕ್ಕಿನ ಚೂರು ಚೂರು ಒಬ್ಬೊಬ್ರು. ಆಯ್ತಾ ಸರ್?
ಅದು ಕೆಂಪಲ್ಲಿ ಕೆಂಪಕ್ಕಿಗೆ ದಪ್ಪ ಹೋಗ್ತದೆ. ಸಣ್ಣ ಹೋಗ್ತದೆ, ಇಲ್ಲ
ಈಗ ಮುಂದೆ ಕಡ್ರಿ ಬೇಗ. ನಗ್ಬೇಕು ಸ್ವಲ್ಪ, ನಗ್ಬೇಕು.
ಪರವಾಗಿಲ್ಲ.
ಅಲ್ಲೆಲ್ಲ ಇಟ್ಟ ಬೋರ್ಡ್ ಇದೆ. ಅಲ್ಲಿ ಒಂದು ಸ್ವಲ್ಪ ಒಂದು ನಾಲ್ಕು ಜನ ರಾಶಿ.
ಅದರ
ನಾನು ಮಂಜು ಅಂತ ಹೇಳಿ ಸಹಜ ಸಮೃದ್ಧದಿಂದ. ಇವತ್ತು ನಾವು ಪ್ರತಿ ವರ್ಷದಿಂದ 10 ವರ್ಷದಿಂದ ಮೇಳಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷ 2025ರಲ್ಲೂ ದೇಸಿ ಅಕ್ಕಿ ಮೇಳಗಳನ್ನ ಆಯೋಜನೆ ಮಾಡಿದ್ದೀವಿ. ಇಲ್ಲಿ ದೇಸಿ ಅಕ್ಕಿಗಳು ಸುಮಾರು ನಿಮ್ಗೆ 26ಕ್ಕೂ ಹೆಚ್ಚು ವೆರೈಟಿಗಳು ನಿಮಗೆ ಮಾರಾಟಕ್ಕೆ ಸಿಗುತ್ತೆ. ಅಕ್ಕಿಗಳಲ್ಲದೆ ಮೌಲ್ಯವರ್ಧನ ಪದಾರ್ಥಗಳು ಸಹ ಇಲ್ಲಿ ಮಾರಾಟಕ್ಕಿದೆ. ಪ್ರತಿ ವರ್ಷದಂತೆ ಏನು ನಾವು ವರ್ಷದಲ್ಲಿ ಒಂದು 10ರಿಂದ 12 ಮೇಳ ಮಾಡ್ತೀವಿ. ಈಗ ಗೆಡ್ಡೆಗೆಣಸು ಮೇಳ, ಹಲಸು ಮೇಳ, ಮಾವು ಮೇಳ, ದೇಸಿ ಬೀಜ ಮೇಳ, ಸಿರಿಧಾನ್ಯ ಮೇಳ, ಕೆಂಪಕ್ಕಿ ಮೇಳ, ಅದೇ ರೀತಿ ಇವತ್ತು ಸೊಪ್ಪು ಮೇಳ, ಬನಾನಾ ಮೇಳ ನವೆಂಬರಲ್ಲಿ, ಈ ರೀತಿ ಪ್ರತಿ ತಿಂಗಳಿಗೊಂದೊಂದು ಮೇಳ ಮಾಡ್ತಾ ಬರ್ತಾ ಇದೆ. ಅದೇ ಆ ಸೀಸನ್ಗೆ ತಕ್ಕ ಹಾಗೆ ಒಂದೊಂದು ಮೇಳ ನಡೀತಾ ಇದ್ದೀವಿ. ಅದೇ ರೀತಿ ಅಕ್ಟೋಬರ್ನ ಆಗಸ್ಟಲ್ಲಿ ದೇಸಿ ಅಕ್ಕಿ ಮೇಳ ಮೈಸೂರಿನ ನಂಜರಾಜ ಬಹದ್ದೂರ್ ಚೌಲ್ಟ್ರಿ. ಮತ್ತೆ ಈ ತಿಂಗಳ 9 ಮತ್ತು 10 2 ದಿನಗಳ ಕಾಲ ಅಕ್ಕಿ ಮೇಳ ಇದೆ. ಎಲ್ಲರೂ ದಯವಿಟ್ಟು ಭಾಗವಹಿಸಬೇಕಾಗಿ ಕೋರಿಕೆ. ಸರ್, ಗಿಣಿಸಾಲೆ ಇದೆ, ಕೆಂಪಕ್ಕಿ ಇದೆ, HMT ಇದೆ, ರಾಜಮುಡಿ ಇದೆ, ಸಿದ್ದಸಣ್ಣ, ಬರ್ಮಾ ಬ್ಲಾಕು, ಕೆಂಪಕ್ಕಿ, ಮತ್ತು ತಮಿಳುನಾಡಿನ ತೊಯ್ಯಮಲ್ಲಿ, ಮತ್ತು ಮಹಾರಾಷ್ಟ್ರದ ರೆಡ್ ರೈಸು, ಮಾಪಿಳ್ಳೆ ಸಾಂಬ, ಹೀಗೆ ಮುಂತಾದ ಅಕ್ಕಿಗಳು. ಮತ್ತು ಇದ್ರ ಜೊತೆಗೆ ಸಿರಿಧಾನ್ಯದ ಅಕ್ಕಿಗಳು ಸಹ ಇಲ್ಲಿದೆ. ಈ ಜೊತೆಗೆ ಬಿತ್ತನೆ ಬೀಜಗಳು, ತರಕಾರಿ ಗಿಡಗಳು, ಪಲ್ಸಸ್, ದ್ವಿದಳ ಧಾನ್ಯಗಳು, ಏಕದಳ ಧಾನ್ಯ, ಎಲ್ಲ ರೀತಿಯ ಅಕ್ಕಿ ಮತ್ತು ಬೇಳೆಕಾಳುಗಳು ಇಲ್ಲಿದೆ. ರೈತರಿಂದ ಪರ್ಚೇಸ್ ಮಾಡ್ಬೋದು. ಇಲ್ಲಿ ಬಂದಿರತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ ತಗೊಂಡೋದ್ರೆ ಅವ್ರುಗಳೇ ವಾಪಸ್ ನಿಮಗೆ ಕಳಿಸ್ಕೊಡ್ತಾರೆ. ಕೊರಿಯರ್ ಅಥವಾ ಪೋಸ್ಟ್ ಮುಖಾಂತರ, ಬಸ್ಗೆ ಹಾಕೋದ್ರ ಮುಖಾಂತರ ಸಿಗುತ್ತೆ. ಸಾಮಾನ್ಯವಾಗಿ ಸರ್, ಅಂಗಡಿಗಳಲ್ಲಿ ಸಿಗ್ತಕ್ಕಂಥದ್ದು ಹೈಬ್ರಿಡ್ ಅಕ್ಕಿ, ಇಲ್ಲಿ ಇರ್ತಕ್ಕಂಥದ್ದು ದೇಸಿ ತಳಿಯ ಅಕ್ಕಿಗಳು. ಈಗೇನಾಗುತ್ತೆ, ಹೈಬ್ರಿಡ್ ಅಲ್ಲಿ ಬರೀ ಒಂದೇ ಬಿಳಿ ಅಕ್ಕಿ ಇರುತ್ತೆ. ಇಲ್ಲಿ ಏನಾಗುತ್ತೆ, ಈಗ ನಿಮಗೆ ನರ್ವಸ್ ಜಾಯಿಂಟ್ ಪೇನ್ ಆಯ್ತು ಅಂದ್ರೆ ನವರ ಬರುತ್ತೆ. ಈಗ ಕ್ಯಾನ್ಸರ್ ಫಸ್ಟ್ ಸ್ಟೇಜ್ ಇದ್ದಾಗ ತಿನ್ಬೋದು ಅಂತ ಹೇಳಿ ಬರ್ಮಾ ಬ್ಲಾಕ್ ಬಗ್ಗೆ ಇದೆ. ಮಾಪಿಳ್ಳೆ ಸಾಂಬ, ಈಗ ಮದುವೆ ಆದ ಹೊಸ ಮಗು, ಮದುವೆ ಗಂಡಿಗೆ ಅಳಿಯನಿಗೆ ಕೊಡ್ತಕ್ಕಂಥದ್ದು ಮಾಪಿಳ್ಳೆ ಸಾಂಬ. ಈ ರೀತಿ ಅಕ್ಕಿಗೆ ಒಂದು, ಕಜ್ಜಾಯಕ್ಕೊಂದು, ದೋಸಕ್ಕೊಂದು, ಆ ಥರ. ಈಗ ಏನಾಗುತ್ತೆ, ಅಂಗಡಿನಲ್ಲಿ ನಾವು ಅಕ್ಕಿ ತಂತು ಅಂದ್ರೆ ಅದರಲ್ಲೇ ದೋಸಕ್ಕೂ ಮಾಡಬೇಕು, ಅಕ್ಕಿ ಹಪ್ಪಳಕ್ಕೂ ಅದೇನೆ, ಪಾಯಸ ಮಾಡೋಕ್ಕೂ ಅದೇನೆ, ಕಜ್ಜಾಯ ಮಾಡೋಕ್ಕೂ ಅದೇನೆ, ಅದೇ ಥರ. ಇಲ್ಲಿ ಏನಾಗುತ್ತೆ, ಒಂದೊಂದಕ್ಕೂ ಒಂದೊಂದು ಥರ ಅಕ್ಕಿಗಳು ಇದೆ. ಸಿಗುತ್ತೆ ಸರ್. ಸರ್, ಈಗ ಸ್ವಲ್ಪ ಪ್ರಚಲಿತದಲ್ಲಿ ಕಮ್ಮಿ ಇರೋದ್ರಿಂದ ಈಗ ಸ್ವಲ್ಪ ದುಬಾರಿ ಅನ್ನಿಸ್ಬೋದು. ಯಾಕೆಂದ್ರೆ ಬೆಳೆಯೋರು ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಒಂದು ಮೀಡಿಯಂ ದರಗಳಿದೆ. ಈಗ ಔಟ್ಲೆಟ್ಗಳಿಗಿಂತ ಸ್ವಲ್ಪ ಕಡಿಮೆ ಸಿಗುತ್ತೆ. ಕೊಂಡ್ಕೊಳ್ಳೋದು ಕಷ್ಟ ಆಗ್ತದೆ ಅಂದ್ರೆ ಇದು ಬೆಳೆಯೋರು ಜಾಸ್ತಿ ಆದಂತ ಹೋದಂತೆ ರೇಟ್ ಕಮ್ಮಿ ಆಗುತ್ತೆ. ಈಗ ಬೆಳೆಯೋರು ಕಮ್ಮಿ ಮತ್ತೆ ಇಳುವರಿ ಮತ್ತೆ ಆರ್ಗ್ಯಾನಿಕ್ ಆಗಿ ಬೆಳಿಬೇಕು ಅಂದ್ರೆ ಸಾವಯವದಲ್ಲಿ ಬೆಳೆದಾಗ ಸ್ವಲ್ಪ ಇಳುವರಿ ಕಡಿಮೆ ಆಗುತ್ತೆ. ಅದೇ ದರ ರೈತನಿಗೂ ಹೆಚ್ಚು ದರ ಸಿಗಬೇಕಲ್ಲ ಸರ್. ಹಾಗಾಗಿ ಸ್ವಲ್ಪ ದರ ದುಬಾರಿ ಅನ್ಸಲ್ಲ, ಒಂದು ಮಧ್ಯಮದಲ್ಲಿ ದರ ಇದೆ, ಇಬ್ಬರ ಇದೆ. ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ, ಇದುವರೆಗೆ ಇಲ್ಲ ಸರ್. ರಾಸಾಯನಿಕ ಮುಕ್ತವಾಗಿ ಅಂತಂತಂದ್ರೆ ಈಗ ಏನಾಗಿದೆ, ರೈತರುಗಳು ಕೆಮಿಕಲ್ ಹಾಕಿ ಹಾಕಿ ಜಾಸ್ತಿ ಇಳುವರಿ ತೆಗೆದ್ರಿಂದ ಇಳುವರಿ ಬರೋ ಭತ್ತನೇ ಕೇಳ್ತಾರೆ. ನಮ್ಮ ದೇಸಿ ಭತ್ತಗಳು ಸ್ವಲ್ಪ ಹೋಲಿಸಿದ್ರೆ ಇಳುವರಿ ಕಡಿಮೆ. ಅಯ್ಯೋ, ಆರ್ಗ್ಯಾನಿಕ್ಗೆ ಹೋದಾಗ ತುಂಬಾ ಇಳುವರಿ ಕಮ್ಮಿ ಆಗುತ್ತೇನೋ, ರೇಟ್ ಕಮ್ಮಿ ಸಿಗುತ್ತೆ, ಅಷ್ಟಕ್ಕೆ ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು ಅಂತ ರೈತರ ಭಾವನೆ. ಹಾಗಾಗಿ ರೈತ ಮಾರಾಟಕ್ಕೆ ಅಲ್ಲದೆ ಇದ್ರೂ ಸಹ ಬೆಳೀತಕ್ಕಂಥ ರೈತರು ತಮ್ಮ ಮನೆ ಬಳಕೆಗಾಗಿ ಆದ್ರೂ ಸಹ ಬೆಳ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ. ಮಂಜು, ಸಹಜ ಸಮೃದ್ಧ, ಮೈಸೂರು.
ಪ್ರಪಂಚದ ಇಡೀ ವಿಶ್ವದ ಅರ್ಧಕ್ಕೂ ಹೆಚ್ಚು ಜನ ಉಪಯೋಗಿಸುವಂತಹದ್ದು ಅಕ್ಕಿ ಮತ್ತು ಅಕ್ಕಿಯ ಉತ್ಪನ್ನಗಳನ್ನು ಆಹಾರವಾಗಿ ಉಪಯೋಗಿಸ್ತಾರೆ ಅರ್ಧಕ್ಕೂ ಹೆಚ್ಚು ಜನಗಳು. ಹಾಗಾಗಿ ಅದರಲ್ಲಿ ನಮ್ಮ ಪೂರ್ವಜರು ಸಾವಿರಾರು ವರ್ಷಗಳಿಂದನೂ ಸಾವಿರಾರು ಲಕ್ಷಾಂತರ ತಳಿಗಳನ್ನ, ದೇಸಿ ಭತ್ತಗಳನ್ನ ಅವರೇ ಅವರ ಹವಾಮಾನಕ್ಕೆ, ಅವರ ಮಳೆ ಪ್ರದೇಶಕ್ಕೆ, ಅವರ ಭೂಮಿಗೆ, ಅವರ ಬರ ಅಂತ ಇದಕ್ಕೆ ನೋಡ್ಕೊಂಡು ಸ್ಥಳೀಯವಾಗಿ ಯಾವುದೇ ಔಷಧಿ ಗೊಬ್ಬರ ಏನು ಇಲ್ದಲೆ ಬೆಳೆಯ ಅಂತ ಭತ್ತಗಳನ್ನ ಬೆಳೆದು ಸ್ಥಳೀಯ ಅವರೇ ಆಹಾರಕ್ಕೆ ಬಳಕೆ ಮಾಡ್ಕೊಂತ ಇದ್ರು. ಅದಾದ್ಮೇಲೆ ಹಸಿರು ಕ್ರಾಂತಿ ನಂತರ ಈ ಹೈಬ್ರಿಡ್ ತಳಿಗಳು, ರಾಸಾಯನಿಕಗಳು, ಕ್ರಿಮಿನಾಶಕಗಳು ಬಂದ ಮೇಲೆ ನಮ್ಮ ಪರಂಪರಾಗತ ತಳಿಗಳೆಲ್ಲ ನಾಶ ಆಗಿ ನಿಧಾನವಾಗಿ. ಹಾಗಾಗಿ ಅವು ನಾಶ ಆಗಬಾರ್ದು. ಅವರಲ್ಲಿರೋ ಅಂತ ಪೌಷ್ಟಿಕಾಂಶದ ಗುಣಗಳು, ಅವರಲ್ಲಿರೋ ಅಂತ ಔಷಧೀಯ ಗುಣಗಳು, ಅವರಲ್ಲಿರೋ ಅಂತ ಆಹಾರಕ್ಕೆ ಮಕ್ಕಳಿಂದ ಹಿಡಿದು 90 ವರ್ಷದ ಮುದುಕರವರೆಗೂ ಊಟ ಮಾಡಿದ್ರೆ ಜೀರ್ಣ ಆಗ ಅಂತ ಅಕ್ಕಿಗಳಿದೆ ಇದ್ರಲ್ಲಿ, ವೈವಿಧ್ಯಮಯ ಅಕ್ಕಿಗಳು. ಅದರಲ್ಲಿ ನೀರಾವರಿಗೆ ಬರೋ ಅಂಥವು, ಮಳೆ ಆಶ್ರಿತ ಬರೋ ಅಂಥವು, ಒಣಭೂಮಿಗೆ ಬರೋ ಅಂಥವು, ಔಷಧಿಗೆ ಬರೋ ಅಂಥವು, ಸಮುದ್ರದ ತೀರದಲ್ಲಿ ಉಪ್ಪು ನೀರಲ್ಲಿ ಬೆಳೆಯೋ ಅಂಥವು, ಚೌಳು ಭೂಮಿಯಲ್ಲಿ ಬೆಳೆಯೋ ಅಂಥವು, ನೀರೊಳಗೆ ನಿಂತು ಬೆಳೆಯೋ ಅಂಥವು. ಈ ಥರ ಕರ್ನಾಟಕದಲ್ಲಿ ಭತ್ತದ ವೈವಿಧ್ಯ ಅನ್ನೋದು ಸಮೃದ್ಧವಾಗಿದೆ ಸರ್. ಆ ಸಮೃದ್ಧವಾಗಿರೋ ಅಂಥ ವೈವಿಧ್ಯನ ಗ್ರಾಹಕರಿಗೆ ತಲುಪಬೇಕು. ರೈತರು ಬೆಳೆದಂತ ಭತ್ತಗಳು ಮತ್ತು ಅವ್ರು ಬೆಳೆದಂತ ಅಕ್ಕಿಗಳಿಗೆ ಉತ್ತಮವಾದ ಬೆಲೆ ಸಿಗಬೇಕು, ಇದರ ವೈವಿಧ್ಯ ಉಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ದೇಸಿ ಅಕ್ಕಿಗಳನ್ನ ಮಾಡ್ಕೊಂತ ಬಂದಿದ್ವಿ. ಇದರಲ್ಲಿ ಇಡೀ ಕರ್ನಾಟಕದಿಂದ ಒಂದು 15 ಜಿಲ್ಲೆ ರೈತರುಗಳು, ಒಂದು 15 ಜಿಲ್ಲೆಯ ಭತ್ತ ಮತ್ತೆ ಅಕ್ಕಿಗಳು ವೈವಿಧ್ಯ ಇವತ್ತು ಅನಾವರಣ ಆಗಿದೆ ಸರ್. ನಿಮ್ಗೆ ಎಲ್ಲೂ ಸಿಗಲ್ಲ ಈ ತರದ್ದು. ಹಾಗಾಗಿ ರೈತರ ನೇರ ಬಂದು ಗ್ರಾಹಕರಿಗೆ ಮಾರಾಟ ಮಾಡ್ತಿದ್ದಾರೆ. ನಿಜ, ಈ ಅಕ್ಕಿ ಜೊತೆಗೆ ಆ ಅಕ್ಕಿಯಿಂದ ಮಾಡೋಂಥ ಉತ್ಪನ್ನಗಳೆಲ್ಲ ಸಿಗ್ತವೆ. ಅಕ್ಕಿ ರೊಟ್ಟಿ ಇರ್ಬೋದು, ಅಕ್ಕಿ ಹಪ್ಪಳ ಇರ್ಬೋದು, ಅಕ್ಕಿ ಸಂಡಿಗೆ ಇರ್ಬೋದು, ಅಕ್ಕಿ ಲಡ್ಡು ಇರ್ಬೋದು, ಅಕ್ಕಿ ಕೊರಲೆ ಅಕ್ಕಿ ಉಂಡೆ ಅಂತ ಮಾಡಿದ್ವಿ, ಆ ಥರದ ಉಂಡೆಗಳು ಇರ್ಬೋದು. ಈ ಥರದನ್ನ ಎಲ್ಲದನ್ನು ಅಕ್ಕಿಯಲ್ಲಿ ಮಾಡೋಂಥ ಅವಲಕ್ಕಿ, ಕೆಂಪಕ್ಕಿ ಅವಲಕ್ಕಿ, ಕಪ್ಪಕ್ಕಿ ಪಾಯಸ, ಕೆಂಪಕ್ಕಿ ಪಾಯಸ, ಈ ಥರದನ್ನೆಲ್ಲ ಸಿಗುತ್ತೆ ಸರ್. ಆಹಾರದಿಂದ ಅಕ್ಕಿಯಿಂದ ಹಿಡಿದು ಅಕ್ಕಿಯ ಉತ್ಪನ್ನಗಳು ಮತ್ತೆ ಅವರು ಇಲ್ಲೇ ಬಂದು ತಿಂದೋಗೋದಕ್ಕೂ ಸಹ ಅದರ ಅಡುಗೆಗಳು ಸಹ ಸಿಗುತ್ತೆ. ಆ ಉದ್ದೇಶದಿಂದ 2 ದಿನ ಆಯೋಜನೆ ಮಾಡಿದ್ವಿ ಸರ್ ಸಹಜ ಸಮೃದ್ಧದಿಂದ. ನಿಜವಾಗ್ಲೂ ಮೈಸೂರಿನ ಗ್ರಾಹಕರು ಇದು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಆಶಿಸ್ತೀನಿ ಸರ್. ಇದು ಸಕ್ಕರೆ, ವಿಶೇಷವಾಗಿ ಸಕ್ಕರೆ ಕಾಯಿಲೆ ಇರೋ ಅಂತ ಅವರು ನೀವು ಸೋನಾ ಮಸೂರಿ ಇಲ್ಲ ಅಂದ್ರೆ ತುಂಬಾ ಪಾಲಿಶ್ ಮಾಡಿರೋ ಅಕ್ಕಿಯನ್ನ ಊಟ ಮಾಡಿರೋದು ಬೇಗ ಜೀರ್ಣ ಆಗುತ್ತೆ, ಶುಗರ್ ಇನ್ಕ್ರೀಸ್ ಆಗುತ್ತೆ. ನಮ್ಮಲ್ಲಿರೋ ಅಂಥವು ಅನ್ಪಾಲಿಶ್ಡ್, ಇದರಲ್ಲಿ ಪಾಲಿಶ್ ಮಾಡಿರಲ್ಲ. ಮತ್ತೆ ಕೆಂಪಕ್ಕಿಗಳು, ನೀವು ಕೆಂಪಕ್ಕಿಗಳು ಶುಗರ್ನವ್ರಿಗೆ ತುಂಬಾ ಒಳ್ಳೇದು, ಯಾಕಂದ್ರೆ ಅದು ನಿಧಾನವಾಗಿ ಜೀರ್ಣ ಆಗುತ್ತೆ. ಒಂದು, ನೀವು ಕೆಂಪಕ್ಕಿ ಅನ್ನ ಊಟ ಮಾಡ್ಬೋದು, ಅನ್ನದ ಜೊತೆಗೆ ಕೆಂಪಕ್ಕಿ ದೋಸೆ ಮಾಡಿ ಊಟ ಮಾಡ್ಬೋದು, ಕೆಂಪಕ್ಕಿ ರೊಟ್ಟಿ ಮಾಡಿ ಊಟ ಮಾಡ್ಬೋದು, ಕೆಂಪಕ್ಕಿ ಅವಲಕ್ಕಿ ಊಟ ಮಾಡ್ಬೋದು. ಈ ತರದ್ದು ವಿಶೇಷವಾಗಿ ಶುಗರ್ ಇರೋ ಅಂಥವ್ರಿಗೆ ಕೆಂಪಕ್ಕಿಗಳು ಅಕ್ಕಿ ಬಂದಿದೆ ಸರ್ ಇಲ್ಲಿ. ಆಮೇಲೆ ನಿಮಗೆ ಮೊಣಕಾಲು ನೋವು, ಜಾಯಿಂಟ್ ಪೇನ್ ಇರೋ ಅಂಥವ್ರಿಗೆ ನವರ ಅಕ್ಕಿ ಇದೆ, ಕರಿಗಜವಿಲಿ ಅಂತ ಬಾಣಂತಿಯರ ಅಕ್ಕಿ ಇದೆ, ದೊಡ್ಡ ಬೈರ್ನೆಲ್ಲು ಅಂತ ಜ್ವರಕ್ಕಿದೆ, ಆಮೇಲೆ ಕರಿಜಡ್ಡು ಅಂತೇಳಿ ಸರ್ಪ ಸುತ್ತಿ ಬಂದ್ರೆ ಅದಕ್ಕೆ ಔಷಧಿ ಇದೆ, ಸಣ್ಣಕ್ಕಿ ಅಂತ ಒಬ್ರು ಇದು ಮಕ್ಕಳಿಗೆ ವಾಂತಿ ಭೇದಿ ಆದ್ರೆ ಅದಕ್ಕಿದೆ. ಆಮೇಲೆ ನಿಮಗೆ ಸುವಾಸನೆ ಬರೋಂಥ ಬಿರಿಯಾನಿ ಮಾಡೋಂಥ ಗನ್ಸಾಲೆ ಇದೆ, ಬಿರಿಯಾನಿ ಮಾಡಕ್ ಬರೋಂಥ ಬಾಸುಮತಿ ಅಕ್ಕಿ ಇದೆ, ದಿನಬಳಕೆಗೆ ಬರೋ ಅಂತ ದೊಡಿಗ ಇದೆ, ದಿನಬಳಕೆಗೆ ಅಡುಗೆ ಮಾಡೋ ಅಂತ ಉದುರು ಸಾಲಿನ ಅಕ್ಕಿ ಇದೆ. ಎಲ್ಲಿ ಈ ಥರದ್ದು ಎಲ್ಲದು ವೈವಿಧ್ಯ ಸೇರಿ ಅಕ್ಕಿ ಮೇಡಮ್. ನಾವು ಮೇಳ ಆಯೋಜನೆ ಮಾಡಿದ್ವಿ. ಈ ಮೈಸೂರು ಗ್ರಾಹಕರದ್ದು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ವಿ. ಆ ಗ್ರೂಪ್ನಲ್ಲಿ ಅವರು ನಾವು ಪ್ರತಿ ತಿಂಗಳಿಗೆ ಒಂದ್ಸರಿ ಇಲ್ಲಿ ಮೇಳ ಮಾಡ್ತಾ ಇದೀವಿ. ಆ ಪ್ರತಿ ತಿಂಗಳು ಇಲ್ಲಿ ಬಂದಾಗ ಅವ್ರಿಗೆಲ್ಲರಿಗೂ ನಾವು ವಾಟ್ಸಪ್ ಗ್ರೂಪಲ್ಲಿ ತಿಳಿಸ್ತಾ ಇದೀವಿ. ಅವ್ರು ಬಂದು ಇಲ್ಲಿ ತಗೊಂಡು ಹೋಗ್ಬೋದು ಸರ್. ಅವರ ಇದು ನಂಜರಾಜ ಬಹದ್ದೂರ್ ಚೌಟ್ರದಲ್ಲಿ ಪ್ರತಿ ತಿಂಗಳು ಸಿಗುತ್ತೆ ಸರ್. ಸರ್, ಬಡವರಿಗೆ ಕೈಗೆಟ್ಕ ದರ ಅಂದ್ರೆ ಈ ಅಕ್ಕಿಗಳಿಗಿಂತಲೂ ನೀವು ಹೊರಗೆ ತಗೊಳ್ಳೋ ಅಂಥದ್ದು ಜಾಸ್ತಿ ಇದೆ. ಬಟ್ ಅವನು ಈಗ ಬೆಳೆದಿರೋ ಅಂಥದ್ದು, ಇದು ಮಾಡೋಂಥದ್ದು. ಆಮೇಲೆ ಇನ್ನು ಬಡವರಿಗೆ ಕೈಗೆಟಕ ದರ ಅಂದ್ರೆ ನಮ್ಮ ರೈತರ ಕ್ಷೇತ್ರಗಳಿಗೆ ಬಂದ್ರೆ ಕಡಿಮೆ ಆಗುತ್ತೆ ಸರ್. ಪ್ರೋಸೆಸ್ಸು ಎಲ್ಲ ಕಟಾವು ಎಲ್ಲ ಸೇರಿ ನಾವು ನಾರ್ಮಲ್ ರೇಟೇ ಇಟ್ಟಿದ್ದೀವಿ ಸರ್. ಯಾವುದನ್ನು ನಾವು ದುಬಾರಿ ರೇಟು ಅಂತ ಇಟ್ಟಿಲ್ಲ. 100, 150, 200 ರೂಪಾಯಿ ಹಂಗಿಡ್ತಾರೆ. 60, 70 ಈ ರೇಟಲ್ಲೇ ನಾವು. ಸರ್, ಸರ್ಕಾರ ಈಗ ನಾನು ಒಂದು ಸರ್ಕಾರಕ್ಕೆ ಏನು ಸಲಹೆ ಕೊಡ್ತೀನಿ ಅಂದರೆ, ನಮ್ಮಲ್ಲಿ ಒಣಭೂಮಿ, ಮಳೆ ಆಶ್ರಿತ, ನೀರಾವರಿಯಲ್ಲಿ ಈ ಸ್ಥಳೀಯ ತಳಿಗಳನ್ನ ತುಂಬಾ ಬೆಳೆಯೋದಕ್ಕೆ ಜಾಸ್ತಿ ಮಾಡಿದ್ದಾರೆ ರೈತರುಗಳು. ನೀವು ಸೋನಾ ಮಸೂರಿನೋ ಅಲ್ಲ, ನೀವು ಏನೆಲ್ಲ ಪಾಲಿಶ್ ಅಕ್ಕಿ ಕೊಡ್ತೀರಾ, ಅವ್ರನ್ನ 10 ಕೆಜಿ ಕೊಡೋದ್ರೆ ಇವು 2 ಕೆಜಿ ಕೊಡಿ ಸಾಕು. ಇದು 2 ಕೆಜಿನೇ ಅಷ್ಟೇ ಊಟ ಮಾಡಲಿ. ಇದು ಒಂದು ಕಪ್ ಹಾಕಿದ್ರೆ 3 ಕಪ್ ಅನ್ನ ಆಗುತ್ತೆ. ಇವರು ನೀವು ಕೂಡ ಅಕ್ಕಿ 3 ಕಪ್ ಹಾಕಿದ್ರೆ 1 ಕಪ್ ಅನ್ನ ಆಗುತ್ತೆ. ಅದು 3 ಸರಿ ಊಟ ಮಾಡಬೇಕು. ಅದು ಒಂದೇ ಸರಿ ಊಟ ಮಾಡಿದ್ರೆ ಸಾಕು. ಮಕ್ಕಳಿಗಂತೂ ಮಕ್ಕಳಿಗೆ ಪೌಷ್ಟಿಕ ಆಹಾರ, ಪೌಷ್ಟಿಕ ಆಹಾರ ಅಂತ ನೀವು ಬಿಡ್ತಾರೆ. ಈ ಥರದ್ದು ಒಂದು ಅಕ್ಕಿ ರೂಢಿ ಮಾಡಿ ಸಾಕು. ಅಕ್ಕಿಗಳು, ದೇಸಿ ಅಕ್ಕಿಗಳು, ರಾಗಿ, ಜೋಳ ಈ ಥರದ್ದು ಮಕ್ಕಳುಗಳಿಗೆ ಬರೋ ಅಂತ ಕಾಯಿಲೆಗಳು ಕಡಿಮೆ ಆಗುತ್ತೆ, ಪೌಷ್ಟಿಕಾಂಶದ ಕೊರತೆನೂ ನೀಗುತ್ತೆ. ಆ ಥರ ನೀವು ಹೇಳಿದ್ದು ಕಡಿಮೆ ಇದರಲ್ಲಿ ಜಾಸ್ತಿ ದುಡ್ಡು ಬೇಕು ಅಂದ್ರಲ್ಲ, ಕಡಿಮೆ ಅವಧಿನಲ್ಲಿ ಜಾಸ್ತಿ ದುಡ್ಡು ಸಿಗೋದು ದೇಸಿ ಭತ್ತಗಳಲ್ಲೇ. ಯಾಕೆಂದ್ರೆ ಕಡಿಮೆ ನಿಮಗೆ ಇಳುವರಿ ಎಲ್ಲೂ ಕಡಿಮೆ ಆಗಲ್ಲ, ರೇಟು ಎಲ್ಲೂ ಕಡಿಮೆ ಆಗಲ್ಲ, ಖರ್ಚು ಕಡಿಮೆ ಇರುತ್ತೆ ಮತ್ತು ಲಾಭನೇ ಆಗುತ್ತೆ ರೈತರಿಗೆ. ಹಾಗೆ ರೈತರು ಬೆಳೀತಾರೆ ಸರ್. ಸರ್ಕಾರಕ್ಕೆ ನಾನು ಹೇಳ್ತೀನಿ, ಈ ವರ್ಷ ಯೂರಿಯಾದ ಗಲಾಟೆ ಅಂದ್ರು, ಈಗ 2, 3, 4 ವರ್ಷದಿಂದನೂ ಸೇಮ್ ಗಲಾಟೆ ಆಗ್ತಾ ಇದೆ. ಯೂರಿಯಾ ಗಲಾಟೆ, ಗೊಬ್ಬರದ ಗಲಾಟೆಯಿಂದ. ರೈತ ಯಾವಾಗಲೂ ಸ್ವಾವಲಂಬಿ ಆಗಿರಬೇಕು. ರೈತ ಗೊಬ್ಬರಕ್ಕೆ ಬೀಜಕ್ಕೆ ಬೇರೆಯವ್ರ ಮೇಲೆ ಅವಲಂಬನೆ ಆಗಬಾರ್ದು. ಅವಲಂಬನೆ ಆದರೆ ಮುಂದಿನ ದಿನಗಳಲ್ಲಿ ರೈತರು ಸರ್ಕಾರ ಕೊಡ್ತಾರಂತ ಸಬ್ಸಿಡಿ ತೆಗೆದ್ರೆ ಇವ್ರಿಗೆ ಬೆಳೆಯೋಕೆ ಆಗೋದಿಲ್ಲ, ಅಷ್ಟು ಸಬ್ಸಿಡಿ ಕೊಡ್ತಾರೆ. ಹಂಗಾಗಿ ರೈತರಿಗೆ ನಾನು ಒಂದೇ ಸಲಹೆ ಕೊಡೋದೇನು ಅಂದ್ರೆ, ಸಾವಯವ ಉತ್ಪನ್ನಗಳನ್ನ ಜಾಸ್ತಿ ಮಾಡಿ, ಸಸ್ಯಮೂಲ ಕೀಟಗಳ ನಾಶಕಗಳನ್ನ ಜಾಸ್ತಿ ಮಾಡಿ, ಸಾವಯವ ಗೊಬ್ಬರಗಳನ್ನ ಜಾಸ್ತಿ ಮಾಡಿ. ನೀವು ಬೆಳೆ ಇವು ಶುರು ಮಾಡಿದ್ರೆ ನಿಮಗೆ ಒಂದೆರಡು ವರ್ಷದಲ್ಲಿ ನೀವು ಯಾರ ಮೇಲೂ ಡಿಪೆಂಡ್ ಆಗಬೇಕಾಗಿಲ್ಲ. ನೀವೇ ಬೀಜ ಸ್ವತಂತ್ರ ಮತ್ತೆ ಗೊಬ್ಬರ ಬೀಜ ಎಲ್ಲ ಸ್ವತಂತ್ರ ನೀವು ರೈತರ ಕೈಲಿ ಇರಬೇಕು. ರೈತರು ಹೋಗಿ ಇನ್ನೊಬ್ಬರ ಬಾಗಿಲಲ್ಲಿ ನಿಂತ್ಕೊಳ್ಳೋ ಅಂತ ಕೆಲಸ ಆಗಬಾರ್ದು. ಶಾಂತಕುಮಾರ್, ಸಹಜ ಸಮೃದ್ಧ ಸಂಯೋಜಕ.